ಇವತ್ತು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಿಜಿ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿ ಮಾಜಿ ನಕ್ಸಲ್ಗಳು ಅವರನ್ನು ಅವರು ಬಂಧಿತರಾಗಿದ್ದಾರೆ, ಅವರನ್ನು ಕರ್ಕೊಂಡು ಬರಲಾಗಿದೆ. ವಿವಿಧ ಕೇಸುಗಳಿಗೆ ಸಂಬಂಧಿಸಿದಂತೆ ಇಲ್ಲಿಗೆ ಕರ್ಕೊಂಡು ಬರಲಾಗಿದೆ. ಅವರ ಕಸಿನ್ ಬ್ರದರ್ ಆಗಿರುವಂತಹ ಅನಿಲ್ ಅನಿಲ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ಏನು ಹೇಳ್ತೀರಿ? ಈಗ ನಿಮ್ಮ ಸಿಸ್ಟರ್ ಎಷ್ಟು ವರ್ಷದಿಂದ ಮಿಸ್ ಆಗಿದ್ದಾರೆ?
ಸರ್, ಅವರೊಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೋದು ಆಲ್ಮೋಸ್ಟ್. ಈಗ ಅದರಲ್ಲಿ ಈಗ ಒಂದು ನಾಲ್ಕು ವರ್ಷ ಮೂರು ವರ್ಷ ಇವಾಗ ಜೈಲಲ್ಲಿದ್ದಾರೆ. ಸೊ ಒಂದು ಹತ್ತು ವರ್ಷ ಆಗಿದೆ ಸರ್, ಮಿಸ್ಸಾಗಿ ಹತ್ತು ವರ್ಷ ಆಗಿದೆ.
ಓಕೆ, ನೀವು ಯಾರೆಲ್ಲ ಇವತ್ತು ಬಂದದ್ದು?
ನಾವು ಫ್ಯಾಮಿಲಿ, ನಮ್ಮ ಬ್ರದರ್ ಬಂದಿದ್ದಾರೆ, ವೈಫ್ ಬಂದಿದ್ದಾರೆ, ಬ್ರದರ್ಸ್ ಮೂರು ಜನ ಬಂದಿದ್ದೀವಿ ಸರ್.
ಇವತ್ತು ಬಂದ ಕೂಡಲೇ ಅವ್ರನ್ನ ಮೀಟ್ ಆಗಬೇಕು ಅಂತ ಬಂದಿರಿ. ಉಡುಪಿಯಲ್ಲಿ ಟ್ರೈ ಮಾಡಿದ್ರೆ ಮೀಟ್ ಆಗೋಕ್ಕೆ?
ಇಲ್ಲ, ಉಡುಪಿಯಲ್ಲಿ ಟ್ರೈ ಮಾಡಿಲ್ಲ. ಉಡುಪಿನ ಎಲ್ಲಿ ಕಾರ್ಕಳನ ಎಲ್ಲಿ ಸ್ಟೇ ಅಂತ ಗೊತ್ತಾಗಿರಲಿಲ್ಲ, ಬಟ್ ಇಲ್ಲಿ ಅಂತ ಆಮೇಲೆ ಗೊತ್ತಾಯ್ತು ಬೆಳ್ತಂಗಡಿಗೆ ಅಂತ. ಸೊ ಇಲ್ಲಿ ಬಂದು ಮೀಟ್ ಆಗಿದ್ವಿ. ಚಿಕ್ಕಮಗಳೂರಲ್ಲಿ ಒಂದು ಸಲ ಮೀಟ್ ಆಗಿದ್ವಿ ಸರ್, ಲಾಸ್ಟ್ ಒಂದು ಒಂದು ವರ್ಷದ ಹಿಂದೆ ಚಿಕ್ಕಮಗಳೂರಲ್ಲಿ ಕೋರ್ಟಿಗೆ ಕರ್ಕೊಬಂದಾಗ ಹಿಂಗೆ ಒಂದು ಸಲ ಮೀಟ್ ಆಗಿದ್ವಿ.
ಓಕೆ, ಇಲ್ಲಿ ಈಗ ಮೀಟ್ ಆದಾಗ ಏನಂದರು?
ಅದೇ ಕೇಸ್ ಬಗ್ಗೆ ಬಿಟ್ಟರೆ ಏನು ಮಾತಾಡಿಲ್ಲ, ಯಾವಾಗ ಹೊರಗಡೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀವಿ ಸರ್. ಅವ್ರನ್ನೂ ಅದನ್ನೇ ಕಾಯ್ತಿದ್ದಾರೆ, ನಾವು ಅದೇ ವೆಯ್ಟ್ ಮಾಡ್ತಿದ್ದೀವಿ.
ಅವ್ರ ಜೊತೆ ಕಳೆದ ರಸ ನಿಮಿಷಗಳ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದೇ ಒಂದು ಅವ್ರು ಆ ಥರ ಹೋಗ್ತಾರೆ ಅಂತ ನಮಗೇನು ಆ ಥರ ಐಡಿಯಾನೂ ಇರಲಿಲ್ಲ. ತುಂಬ ನಾವೊಂದು ಸ್ಕೂಲ್ಸೆಲ್ಲ ಒಟ್ಟಿಗೆ ಸ್ಟಡಿ ಮಾಡಿದ್ವಿ, ಒಟ್ಟಿಗೆ ಸ್ಕೂಲ್ಗೆಲ್ಲ ಹೋಗ್ತಾಯಿದ್ವಿ. ತುಂಬ ಅಲ್ಲಿನ ಪರಿಸ್ಥಿತಿಗಳು ಅವರಿಗೆ ಅವಾಗ ಇದು ಮೀಸಲಾರಣ್ಯ ಆ ಥರ ಹೋರಾಟಗಳೆಲ್ಲ ಅದರೆಲ್ಲ ತೊಡ್ಕೊಂಡಿದ್ವಿ. ಆಮೇಲೆ ಅವ್ರು ಯಾವ ಥರ ಅದ್ರಲ್ಲಿ ಹೋದರು ಏನಂತ ನಮ್ಗೆ ಆಮೇಲೆ ಗೊತ್ತಾಗಿಲ್ಲ ಸರ್, ಹೆಂಗೆ ಕಾಂಟ್ಯಾಕ್ಟ್ ಆಯಿತು ಗೊತ್ತಾಗಿಲ್ಲ.
ಯಾವುದು ಗೊತ್ತಾಗಲಿಲ್ಲ. ಓಕೆ, ಅವ್ರು ಇಲ್ಲ, ನಿಮ್ಮ ಜೊತೆಗೆ ಇರಲಿಲ್ಲ, ಎಷ್ಟು ಮಿಸ್ ಮಾಡ್ಕೊಳ್ತಿದ್ರಿ?
ಹೌದು, ಅವರಿಗೆ ತಂದೆನೂ ಅವ್ರು ಚಿಕ್ಕದಲ್ಲಿರೋಷ್ಟೊತ್ತಿಗೆ ಅವ್ರ ತಂದೆನೂ ತೀರ್ಕೊಂಡ್ರು. ಸೊ ಅವ್ರ ಅಮ್ಮಂಗೆ ಆಮೇಲೆ ಕ್ಯಾನ್ಸರ್ ಆಯಿತು, ಕ್ಯಾನ್ಸರ್ ಆಗಿ ಅವ್ರ ಅಮ್ಮನೂ ತೀರ್ಕೊಂಡ್ರು. ಸೊ ಆ ಟೈಮಲ್ಲೆಲ್ಲ ಅವರಿಗೂ ನಮಗಿಂತ ಜಾಸ್ತಿ ಅವ್ರ ಅಮ್ಮಂಗೆ ಈಗ ಗಂಡನೂ ಇರಲಿಲ್ಲ, ಹೆಲ್ತ್ ಪ್ರಾಬ್ಲಮ್ ಸರಿ ಇಲ್ಲ, ಮಗಳು ಜೊತೆಗಿರಬೇಕಿತ್ತು ಅಂತ ತುಂಬ ಅನಿಸಿರ್ಬೋದು. ಸೊ ಅನಿಸ್ತಿ ಅನ್ಸೆ ಅನಿಸಿರುತ್ತೆ ಯಾರಿಗಾದ್ರೂ. ಸೊ ನಮಗೂ ಆ ಥರ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ ಅನಿಸುತ್ತೆ ಸರ್. ಸಿಸ್ಟರ್ ಇದ್ದಿದ್ದೆ ಒಬ್ಬರು ಮಿಸ್ ಮಾಡ್ಕೊಂಡ್ವಿ ಅನ್ಸುತ್ತೆ.
ಅವರು ಎಷ್ಟು ಓದಿದ್ದಾರೆ ಮತ್ತು ಹೇಗಿದ್ದರು?
ಸರ್, ಅವರು ನೈನ್ತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದಾರೆ, ಟೆಂತ್ಗೆ ಒಂದು ಸ್ವಲ್ಪ ದಿನ ಹೋಗ್ಯಾರೆ. ಓದೋರೆಲ್ಲ ತುಂಬ ಫಾಸ್ಟಾಗಿದ್ದರು, ಬಟ್ ಆಮೇಲೆ ನೈನ್ತ್ಗೆ ಸ್ಕೂಲ್ ಬಿಟ್ಟರು. ಸ್ಕೂಲ್ ಇರೋದು ತುಂಬ ದೂರ ಇತ್ತು, ಮನೆಯಿಂದ ಓಡಾಡೋಕ್ಕೆಲ್ಲ ತುಂಬ ದೂರ ಇತ್ತು, ಹಾಗಾಗಿ ನೈನ್ತಿಗೆ ಬಿಟ್ಟರು.
ಓಕೆ, ಇವತ್ತು ಬಂದರು, ಒಂದು ಮಾತಾಡಿದ್ರಿ, ಒಂದು ಯಾರೊಬ್ಬರು ಕ್ವಶನ್ ಕೇಳಿದ್ರಿ, ಬಟ್ಟೆ ಎಲ್ಲ ಉಂಟಾ ಏನು ಎಲ್ಲ ಎಲ್ಲ ಕೇಳಿದ್ರಿ, ಏನು ಮಾತಾಡಿದ್ರಿ ಇವತ್ತು?
ಅಷ್ಟೇ ಸರ್. ಈಗ ಹೆಲ್ತ್ ಹೇಗಿದೆ, ಬಟ್ಟೆ ಮತ್ತು ಇನ್ನು ಹೇಗಿದೆ ಅಷ್ಟನ್ನೇ ಕೇಳ್ಬೋದು, ಬಿಟ್ಟರೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಜೈಲಲ್ಲಿದ್ದಾರೆ, ಇನ್ನು ಹೊರಗಡೆ ಎಷ್ಟು ಬೇಗ ಹೊರಗಡೆ ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ದೀವಿ ಅಷ್ಟೇ.
ಓಕೆ, ಈಗ ಇವತ್ತು ಇಲ್ಲಿ ಮೀಟ್ ಮಾಡಿದ ಸಂದರ್ಭ ಹೇಗಿತ್ತು?
ಅದೇ ಮಾತಾಡೋಕ್ಕೊಂದು ಅವಕಾಶ ಸಿಗುತ್ತೆ ಅಂದ್ಕೊಂಡೆ ಬಂದ್ವಿ. ಸೊ ಪೊಲೀಸ್ನವರು ಅದಕ್ಕೆ ಅವಕಾಶ ಮಾಡಿಕೊಟ್ರು, ಲಾಯರು ಸಹ, ಹಾಗಾಗಿ ಅವ್ರಿಗೂ ಧನ್ಯವಾದಗಳು.
ಓಕೆ.
ನೀವೀಗೊಂದು ಟೀಮ್ ಆಗಿ ಬಂದಿದ್ದೀರಿ, ಯಾರು ತುಂಬ ಅವರನ್ನು ಅವರನ್ನು ಪ್ರೀತಿ ಮಾಡೋರು ನಿಮ್ಮಲ್ಲಿ?
ನಮ್ಮ ವೈಫಿಗೆ ಮತ್ತು ಬ್ರದರ್ ವೈಫಿಗೆ ಅವರಿಗೆಲ್ಲ ಅವ್ರಿಗೆ ಗೊತ್ತಿಲ್ಲ. ಅವ್ರು ಆ್ಯಕ್ಚುಲಿ ನಮ್ಮ ಮ್ಯಾರೇಜ್ ಆಗೋಷ್ಟೊತ್ತಿಗೆ ಅವರು ಆಲ್ರೆಡಿ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ನಮಗೆ ನಾನು ತಮ್ಮ ಇಬ್ಬರು ಮೂರು ಜನ ತಮ್ಮಂದಿರು ಬಂದಿದ್ವಿ. ಸೊ ನಾವೆಲ್ಲರೂ ಅಷ್ಟು ಸೇಮ್ ಇಷ್ಟಪಡ್ತೀವಿ.
ಎಲ್ಲ ಕಸಿನ್ಸ್, ಸ್ವಂತ ಅಣ್ಣ ತಮ್ಮ ಯಾರಿಲ್ಲ.
ಕಸಿನ್ಸ್, ಸ್ವಂತ ಅಣ್ಣ ತಮ್ಮ ಯಾರೂ ಇಲ್ಲ ಅವರಿಗೆ, ಅಣ್ಣ ತಮ್ಮ ಯಾರೂ ಇಲ್ಲ.
ಆ ಊರಲ್ಲಿ ಅವರಿಗೆ ಏನಂತ ಕರೀತಾರೆ ಈಗ? ಹೆಸರು ಸಾವಿತ್ರಿ ಅಂತ ಕರೀತಾರೆ.
ಊರಲ್ಲಿ ಸಾವಿತ್ರಿ ಅಂತಲೇ ಕರೀತಾರೆ, ಸಾವಿತ್ರಿನೇ. ಹಾಂ
ಓಕೆ. ಅವರು ಬಂಧನ ಆದರು ಅಂದಾಗ ಎಷ್ಟು ಆತಂಕ ಆಗಿತ್ತು?
ಹೌದು, ಅಟ್ಲೀಸ್ಟು ಎನ್ಕೌಂಟ್ರ್ ಆಗಲಿಲ್ಲ, ಜೀವ ಉಳಿತಲ್ಲ ಅಂತ ನಮ್ಗೊಂದು ಸ್ವಲ್ಪ ಖುಷಿನೇ ಆಯಿತು ಇದಾಗೋದಕ್ಕಿಂತ.
ಓಕೆ.
ಸೊ ಯಾವುದೋ ಒಂದು ಆ ಟೈಮಲ್ಲಿ ಸ್ವಲ್ಪ ನೆಗೆಟಿವ್ ಮೋಟಿವೇಶನ್ ಪಾಸಿಟಿವ್ ಮೋಟಿವೇಶನ್ ಅಂದ್ಕೊಂಡು ಆ ಥರ ಹೋಗಿದ್ದಾರೆ.
ಹ್ಞೂ.
ಸೊ ಅರೆಸ್ಟ್ ಆಗಿರೋ ಜೀವಾರ ಉಳಿಯುತ್ತೆ, ಯಾವಾಗಾರು ಹೊರಗಡೆ ಬರ್ತಾರೆ ಅಂತ ಕಾಯ್ತಾ ಇರ್ತೀವಿ.
ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಂದರೆ ಮನೆಯವರಿಗೆಲ್ಲ ನಿಮ್ಮ ಅವರು ಸಾವಿತ್ರಿ ಅವರು?
ಯಾರು ಸರ್
ಈಗ ನಿಮ್ಮ ನೀವು ಅವರನ್ನು ಇಲ್ಲಿ ತನಕ ಹುಡ್ಕೊಂಬಂದ್ರಿ ನೋಡಲಿ, ಅವರು ನಿಮ್ಮ ಜೊತೆಗೆ ಯಾವ ರೀತಿ ಇರ್ತಾರೆ ಅಂತ?
ಅಂದರೆ ಅರ್ಥ ಆಗಿಲ್ಲ ಸರ್. ಅವರದ್ದು ವೀಕ್ಲಿ ಒನ್ಸು ಮನೆಗೆ ಫೋನ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಅವಾಗ ಒಂದು ಸಲ ಫೋನ್ ಮಾಡಿ ಮನೆಯವ್ರ ಹತ್ರ ಮಾತಾಡ್ತಾರೆ. ಮನೆಯವ್ರಂದರೆ ಈಗ ಅವ್ರ ಮನೇಲಿ ನಿಂತಿರೋದು ಅವ್ರ ಅಮ್ಮ, ಅವ್ರ ಅಜ್ಜಿ ಇದ್ದಾರೆ, ನಮ್ಮಮ್ಮ ಇದ್ದಾರೆ. ಸೊ ನಮ್ಮಮ್ಮನ ಹತ್ರ ಫೋನಲ್ಲಿ ಒಂದು ಸಲ ಮಾತಾಡ್ತಾರೆ ಅಷ್ಟೇ, ಇನ್ನು ಮಾಮೂಲಿ ಮಾತಾಡ್ತಾರೆ, ಒಂದು ಸಲ ಮಾತಾಡ್ತಾರೆ ಅಷ್ಟೇ.
ವೀಕ್ಲಿ ಒನ್ಸ್ ಮಾತ್ರ ಮಾತಾಡೋದು. ಓಕೆ. ಈ ಒಂದು ಕ್ಷಣ ಎಷ್ಟು ಮೆಮೊರೇಬಲ್ ಇವತ್ತಿದು?
ಆ್ಯಕ್ಚುಲಿ ಇದು ಮೆಮೊರೇಬಲ್ ಆಗಬಾರ್ದಿತ್ತು ಕೋರ್ಟಲ್ಲಿ ಮೀಟ್ ಮಾಡಿರೋದು.
ಹೌದು,
ಸೊ ಆದ್ರೂ ಒಂದು ಸುಮಾರು ಒಂದು ಎರಡು ಮೂರು ವರ್ಷ ಆದಮೇಲೆ ಒಂದು ಸಲ ಅವ್ರನ್ನ ನೋಡಿ ಮಾತಾಡೋಂಗಾಯ್ತು ಅಂತ ಖುಷಿ ಆಯಿತು.
ಖುಷಿ ಇದೆ. Thank you. ಇದು ಸಾವಿತ್ರಿಯವರ ಕಸಿನ್ ಬ್ರದರ್ ಮಾತು.
ನಕ್ಸಲ್ ಚಳುವಳಿಯ ನಾಯಕರಾದಂಥ ಕೃಷ್ಣಮೂರ್ತಿ ಮತ್ತು ಸಾವಿತ್ರಿ ಯಾನೆ ಉಷಾ ಅವರನ್ನು ಹತ್ತು ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಬೆಳ್ತಂಗಡಿ ತಾಲೂಕು ಬೊಳ್ಳ ಎಂಬ ಎಂಬ ಪ್ರದೇಶದಲ್ಲಿ ನಕ್ಸಲ್ ಚಟುವಟಿಕೆ ನಡೆಸ್ತಾರಂತೆ ಕಾರಣಕ್ಕೆ ನಮ್ಮ ಪೊಲೀಸರು ಮತ್ತು ಎ ಎನ್ ಎಫ್ನವರು ಹೋಗಿ ಅಲ್ಲಿ ದಾಳಿ ನಡೆಸಿದಾಗ ವಿಕ್ರಮ್ ಗೌಡ ಮತ್ತು ಸುಂದರಿ ಮತ್ತು ಇತರರು ಪ ಪರಾರಿಯಾಗಿದ್ದಾರೆ. ಅವರು ಒಂದು ಪೊಲೀಸ್ ಮತ್ತು ಇವರು ಚಕಮಕಿಯಲ್ಲಿ ಸದಾಶಿವ ಚೌಧರಿ ಎಂಬವರಿಗೆ ಗುಂಡೇಟಾಗಿದೆ. ಆ ಗುಂಡೇಟಾಗ ಪ್ರ ಪ್ರಕರಣದಲ್ಲಿ ಇವತ್ತು ಕೃಷ್ಣಮೂರ್ತಿ ಮತ್ತು ಸಾವಿತ್ರಿ ಅವರನ್ನು ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಮುಂದೆ ಹಾಜರು ಮಾಡಿದ್ದಾರೆ. ಈ ಕೇಸಿನಲ್ಲಿ ಇನ್ನು ಮುಂದೆ ಅವರು ಮೂರು ದಿವಸ ಅವರು ಕಸ್ಟಡಿಗೆ ಕೊಟ್ಟಿದ್ದಾರೆ. ಒಂಬತ್ತು ತಾರೀಕು ಐದೂವರೆ ಗಂಟೆಯೊಳಗೆ ಪುನಃ ಅವರನ್ನು ಇಲ್ಲಿ ನ್ಯಾಯಾಲಯಕ್ಕೆ ಹಾಜರು ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ನೀಡಿದ್ದಾರೆ. ಈ ಕೇಸಿನಲ್ಲಿ ಅವರು ಕೃಷ್ಣಮೂರ್ತಿಯವರು ಈ ಈ ಹಿಂದೆ ಕೂಡ ನಮ್ಮ ನಕ್ಸಲ್ ಚ ಚಟುವಟಿಕೆಯಲ್ಲಿ ತೊಡಗಿದ್ದರು. ಅವರು ವಯನಾಡಲ್ಲಿ ಥಂಡರ್ ಬೋಲ್ಟ್ನವರು ಅವರನ್ನು ಅರೆಸ್ಟ್ ಮಾಡಿದ್ದರು. ಅದರ ಜೊತೆಯಲ್ಲಿ ಸಾವಿತ್ರಿ ಮತ್ತು ಉಷಾ ಅವರನ್ನು ಕೂಡ ದಸ್ತಗಿರಿ ಮಾಡಿದ್ದಾರೆ. ದಸ್ತಗಿರಿ ಮಾಡಿದ ನಂತರ ಇದರಲ್ಲಿ ಒಂದನೇ ಆರೋಪಿ ಕುಪ್ಪುಸ್ವಾಮಿ ಅಂತೇಳಿ, ಆ ಕುಪ್ಪುಸ್ವಾಮಿ ಅವರು ಮೃತಪಟ್ಟ ತರುವಾಯಿ ವಿಕ್ರಮ್ ಗೌಡ, ಸುಂದರಿ ಮತ್ತು ಇವರು ಮೂರನೇ ಆರೋಪಿ ನಮ್ಮ ಸಾವಿತ್ರಿ, ಐದನೇ ಆರೋಪಿ ಕೃಷ್ಣಮೂರ್ತಿ ಅಂತೇಳಿ ಹಾಕಿದ್ದಾರೆ. ಆ ಕುಪ್ಪುಸ್ವಾಮಿ ಮೃತಪಟ್ಟು ಕೇಸು ಕ್ಲೋಸ್ ಮಾಡುವ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಅರೆಸ್ಟ್ ಆಯಿತು ಅಂತ ವಿಷಯ ಗೊತ್ತಾಗಿ ಪುನಃ ಅದನ್ನು ರಿಓಪನ್ ಮಾಡಿ ಈ ಕೇಸನ್ನು ಈಗ ರಿಓಪನ್ ಮಾಡಿದ್ದಾರೆ ಕೋರ್ಟ್. ಆ ನಿಟ್ಟಿನಲ್ಲಿ ಇವರನ್ನು ಇವರು ಮೂರನೇ ಆರೋಪಿ ಸಾವಿತ್ರಿ ಯಾನೆ ಉಷಾ, ಐದನೇ ಆರೋಪಿ ಕೃಷ್ಣಮೂರ್ತಿಯವರು. ಅವರನ್ನು ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆ ನಂತರ ಅವರು ಮು ಎರಡು ದಿವಸ ಒಂಬ ಒಂಬತ್ತು ತಾರೀಕು ಐದೂವರೆ ಗಂಟೆ ತನಕ ಪೊಲೀಸ್ ಕಸ್ಟಡಿಗೆ ಮಹಜರು ಮಾಡಲಿಕ್ಕೆ ಅಂತೇಳಿ ಕೊಟ್ಟಿರುತ್ತಾರೆ. ಆಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದಾಗ ಅವರು ಹೇಳಿದ್ದು, ಒಂದು ಆರೋಪಿಯನ್ನು ಹಾಜರುಪಡಿಸುವಾಗ ಸುಪ್ರೀಂ ಕೋರ್ಟ್ ವಿಧಿಸಿದಂಥ ಎಲ್ಲ ಷರತ್ತುಗಳನ್ನು ಪೊಲೀಸರು ಪಾಲಿಸಿರುವುದಿಲ್ಲ ಅಂತ ಹೇಳಿದ್ದಕ್ಕೆ ನ್ಯಾಯಾಧೀಶರು ಹೇಳಿದ್ದು, ಇದು ನಿಮ್ಮನ್ನು ಇಲ್ಲಿ ಆರೋಪಿ ಅಂತೇಳಿ ನಾವು ಹಾಜರುಪಡಿಸಿದ್ದಲ್ಲ, ಬೇರೆ ಕೇಸಿನಲ್ಲಿ ನೀವು ಕೇರಳದಲ್ಲಿ ಇರುವಾಗ ನಿಮ್ಮನ್ನು ಹಾಜರುಪಡಿಸಿದ್ದಕ್ಕೆ ಈ ನ್ಯಾಯ ನ್ಯಾಯಾಧೀಶರ ಮುಂದೆ ಪೊಲೀಸರು ಅಪ್ ಒಂದು ಅರ್ಜಿಯನ್ನು ಸಲ್ಲಿಸಿ ಆ ಅರ್ಜಿಯಂತೆ ನಿಮ್ಮನ್ನು ಕಸ್ಟಡಿ ತಗೊಂಡಿದ್ದಾರೆ ಹೊರತು ನಿಮ್ಮನ್ನು ಅರೆಸ್ಟ್ ಮಾಡಿದಲ್ಲ ಅಂತೇಳಿ ವಿವರಣೆಯನ್ನು ಕೂಡ ನ್ಯಾಯಾಧೀಶರು ನೀಡಿರ್ತಾರೆ.
ಸುವೀರ್ ಮತ್ತು ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News Belthangady.